ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ ಇಂದು ಹುಟ್ಟುಹಬ್ಬದ ಸಂಭ್ರಮ. ಎಲ್ಲ ಸರಿಯಾಗಿದ್ರೆ ದರ್ಶನ್ ತಮ್ಮ ಅಭಿಮಾನಿಗಳೊಂದಿಗೆ ಅದ್ಧೂರಿಯಾಗಿ ತಮ್ಮ ನಲವತ್ತೆಂಟನೇ ಹುಟ್ಟುಹಬ್ಬವನ್ನ ಆಚರಿಸಿಕೊಳ್ಳಬೇಕಿತ್ತು. ಆದ್ರೆ ಸಂಕಷ್ಟಕ್ಕೆ ಸಿಲುಕಿರುವ ದರ್ಶನ್ ಈ ಬಾರಿ ಬರ್ತ್ಡೇ ಆಚರಿಸಿಕೊಳ್ಳೋದಿಲ್ಲ ಎಂದು ವಿಡಿಯೋ ಮೂಲಕ ಮಾಹಿತಿಯನ್ನ ಹಂಚಿಕೊಂಡಿದ್ರು. ದರ್ಶನ್ ಬೆನ್ನು ನೋವಿನಿಂದ ಬಳಲುತ್ತಿದ್ದು ಹೆಚ್ಚು ಹೊತ್ತು ನಿಲ್ಲುವುದಕ್ಕೆ ಸಾಧ್ಯವಾಗದ ಹಿನ್ನೆಲೆಯಲ್ಲಿ ತಮ್ಮೊಂದಿಗೆ ಬರ್ತ್ಡೇ ಆಚರಿಸಿಕೊಳ್ತಿಲ್ಲ ಎಂದಿದ್ದಾರೆ. ಹೀಗಾಗಿ ಅಭಿಮಾನಿಗಳಂತೂ ದರ್ಶನ್ ಹುಟ್ಟುಹಬ್ಬವನ್ನ ಮಿಸ್ ಮಾಡಿಕೊಳ್ತಿರುವುದಲ್ಲಿ ಅನುಮಾನವಿಲ್ಲ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಆರೋಪಿಯಾಗಿ ದರ್ಶನ್ ಜೈಲು ಸೇರಿದಾಗಲೂ ಅಭಿಮಾನಿಗಳು ಬೆಂಬಲಕ್ಕೆ ನಿಂತಿದ್ರು. ಪ್ರತಿ ಹಂತದಲ್ಲೂ ದರ್ಶನ್ ಪರ ಧ್ವನಿ ಎತ್ತಿದ್ರು. ಅದಕ್ಕೆ ದರ್ಶನ್ ಕೂಡ ಧನ್ಯವಾದಗಳನ್ನ ಅರ್ಪಿಸಿದ್ದಾರೆ. ನಟ ದರ್ಶನ್ ಎರಡು ಬಾರಿ ಜೈಲಿಗೆ ಹೋಗಿ ಬಂದಿದ್ದಾರೆ. ಮೊದಲನೇ ಬಾರಿ ಜೈಲಿಗೆ ಹೋಗಿ ಹೊರ ಬಂದ ಮೇಲೆ ಅವರ ಜನಪ್ರಿಯತೆ ಮತ್ತಷ್ಟು ಹೆಚ್ಚಾಯಿತು. ಆ ಸಂದರ್ಭದಲ್ಲಿ ಇಲ್ಲಿಗೆ ದರ್ಶನ್ ಕಥೆ ಮುಗೀತು ಅಂತಲೇ ಅಂದುಕೊಂಡಿದ್ರು. ಆದ್ರೆ ಆಗಿದ್ದೆಲ್ಲವೂ ಉಲ್ಟಾ. ದರ್ಶನ್ ನಟನೆಯ ಸಾರಥಿ ಸೂಪರ್ ಹಿಟ್ ಆಯ್ತು. ದರ್ಶನ್ ಚಾಲೆಂಜಿಂಗ್ ಸ್ಟಾರ್ ಆಗಿಯೇ ಉಳಿದ್ರು. ಭಾರತೀಯ ಚಿತ್ರರಂಗದಲ್ಲಿ ಕೆಲ ನಟರು ಇಂತಹದ್ದೇ ಪರಿಸ್ಥಿತಿಗೆ ಸಿಲುಕಿಕೊಂಡಿದ್ರು. ಆದ್ರೆ ಅವರ ವೃತ್ತಿ ಬದುಕು ಅಲ್ಲಿಗೆ ಮುಗಿದು ಹೋಗಿತ್ತು. ಆದ್ರೆ ದರ್ಶನ್ ಕೇಸ್ ಎಲ್ಲವೂ ಉಲ್ಟಾ ಆಗಿದೆ. ಅದಕ್ಕೆ ಆಧ್ಯಾತ್ಮ ಗುರು ಡಾಕ್ಟರ್ ಶ್ರೀ ramachandra guruji ಕೊಡುವ ಕಾರಣಗಳು ಬೇರೆನೇ ಇದೆ. ಮಾಧ್ಯಮವೊಂದಕ್ಕೆ ಸಂದರ್ಶನ ನೀಡಿದ ಡಾಕ್ಟರ್ ಶ್ರೀ ramachandra guruji ಕೆಲವು ಆಸಕ್ತಿದಾಯಕ ವಿಷಯಗಳನ್ನ ಹೇಳಿಕೊಂಡಿದ್ದಾರೆ. ಈ ಸಂದರ್ಶನದಲ್ಲಿ ದರ್ಶನ್ ಮೊದಲ ಬಾರಿಗೆ ಜೈಲಿಗೆ ಹೋಗಿ ಜಾಮೀನಿನ ಮೇಲೆ ಹೊರಬಂದಾಗ ಅಲ್ಲಿ ನನ್ನ ಪಾತ್ರವೂ ಇತ್ತು ಎಂದು ಹೇಳಿಕೆ ನೀಡಿದ್ರು. ಹಾಗೆ ದರ್ಶನ್ ಯಾಕಿಷ್ಟು ಜನಪ್ರಿಯತೆ ಪಡೆದುಕೊಂಡಿದ್ದಾರೆ ಅನ್ನೋದನ್ನ ಹೇಳಿದ್ದಾರೆ. ಹೌದು, ದರ್ಶನ್ ಸಂಸ್ಕಾರ ತೆಗೆದುಕೊಂಡು ಬಂದಿದ್ದಾರೆ. ಆ ಸಂಸ್ಕಾರ ಎರಡು ವಿಧದಲ್ಲಿ ಇದೆ. ಒಂದು ದುಃಖದ ಸಂಸ್ಕಾರವಿದೆ, ಇನ್ನೊಂದು ಖುಷಿಯ ಉತ್ತುಂಗದ ಮಟ್ಟದಲ್ಲಿದೆ. ಅಂದ್ರೆ ಉಚ್ಛ್ರಾಯ ಸ್ಥಿತಿಯನ್ನ ಕಂಡವರು ಕೆಲವರು ನೀಚ ಸ್ಥಿತಿಗೆ ಹೋಗುವಂತದ್ದು. ಈ ಎರಡೂ ಸಂಸ್ಕಾರಗಳನ್ನ ಇಟ್ಟುಕೊಂಡು ಬಂದಿರ್ತಾರೆ ಎಂದು ಚಾನೆಲ್ಗೆ ನೀಡಿದ ಸಂದರ್ಶನವೊಂದರಲ್ಲಿ ಡಾಕ್ಟರ್ ಶ್ರೀ ramachandra guruji ಅವರು ಹೇಳಿಕೊಂಡಿದ್ದಾರೆ. ಹಾಗೆಯೇ ಎರಡು ಬಾರಿ ಜೈಲಿಗೆ ಹೋಗಿದ ಬಗ್ಗೆನೂ ಹೇಳಿಕೊಂಡಿದ್ದಾರೆ. ದರ್ಶನ್ ಎಪಿಸೋಡ್ ಒಂದು, ಇದು ದರ್ಶನ್ ಎಪಿಸೋಡ್ ಎರಡು ಅಲ್ವಾ ಜೈಲಿಗೆ ಹೋಗಿದ್ದು. ಎಪಿಸೋಡ್ ಒಂದರಲ್ಲಿ ಅವರು ಜೈಲಿಗೆ ಹೋಗಿ ಹದಿನೈದು ದಿನ ಇದ್ರು ಅಂತ ಕಾಣುತ್ತೆ. ಅಲ್ಲಿ ನನ್ನ ಪಾತ್ರವೂ ಇದೆ. ಕುತೂಹಲ ಅಲ್ವಾ, ಅವರು ಜೈಲಿಗೆ ಹೋಗಿ ಬೇಲ್ ಸಿಕ್ಕಿತಲ್ಲ ಆ ಎರಡು ಮೂರು ದಿನ, ಅಂದ್ರೆ ramachandra guruji ಪ್ರಾರ್ಥನೆ ಮಾಡಿದ್ದಕ್ಕೆ ಬೇಲ್ ಸಿಕ್ಕಿತು ಅನ್ನೋದೇ ಅದರ ಸಾರಾಂಶ ಎಂದಿದ್ದಾರೆ.